Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಗ್ಯಾಸ್ ಸ್ಟವ್ ಮೇಲೆ ಅರಿಶಿನ ಹಾಕೋದ್ರಿಂದ ನಿಮ್ಗೆ ಏನು ಉಪಯೋಗ ಆಗುತ್ತೆ ಅಂತ ನಾನು ನಿಮ್ಗೆ ಇವತ್ತು ತೋರಿಸ್ಕೊಡ್ತೀನಿ. ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ತೀರಾ ನೋಡಿ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಮೊದಲನೇದಾಗಿ ನಾನು ಒಂದು ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದು ಸೋಯಾ. ಸೋಯಾ ಅಂದರೆ ಪ್ರತಿಯೊಬ್ಬರ ಮನೆಯಲ್ಲಿ ಬಳಸ್ತೀರಾ. ನೋಡಿ, ಪ್ರತಿಯೊಂದು ಬ್ರೇಕ್ಫಾಸ್ಟ್ ಆಗ್ಬೋದು, ಪ್ರತಿಯೊಂದಕ್ಕೂ ಸೋಯಾನ ನೀವು ಬಳಸ್ತೀರಾ. ಈ ಥರ ಇದ್ದಾಗ ನೋಡಿ, ಅದು ಒರಿಜಿನಲ್ಲ ಅಥವಾ ಡೂಪ್ಲಿಕೇಟ ಅಂತ ತಿಳ್ಕೊಳ್ಳೋದಕ್ಕೆ ಈ ಥರ ಬೆಂಕಿ ಮೇಲೆ ಒಂದು ಎರಡು ಸೋಯಾನ ಇಟ್ಬಿಟ್ಟು ಇದನ್ನ ಸುಡಬೇಕಾಗತ್ತೆ. ಇದು ಮೆಲ್ಟ್ ಆಗೋಯ್ತಂದ್ರೆ ಇದು ಒರಿಜಿನಲ್ ಅಲ್ಲ ಅಂತ. ಇದು ಮೆಲ್ಟ್ ಆಗದಿರ ಹಾಗೆ ಗಟ್ಟಿಯಾಗಿದ್ದು ನೋಡಿ, ಅಲ್ಲೇನು ಕರ್ರೆ ಕಟ್ಟದಿರಾ ಅಂದ್ರೆ ನಾವು ಮೆಲ್ಟ್ ಆಗೋದ್ರೆ ಅದ್ರ ಮೇಲೇನೆ ಅಂಟ್ಕೊಂಡ್ಬಿಡುತ್ತೆ. ಗ್ಯಾಸ್ ಸ್ಟವ್ ಮೇಲೆ ಅಂಟದಿರಾ ಅದೇನಾದ್ರೂ ಇತ್ತು ಅಂದ್ರೆ ಮತ್ತೆ ಗಟ್ಟಿಯಾಗಿರ್ಬೇಕು, ಅದು ಪುಡಿ ಪುಡಿ ಆಗ್ಬೇಕು, ಇಲ್ಲ ಅಂದ್ರೆ ಅದು ಒರಿಜಿನಲ್ ಸೋಯಾ ಅಲ್ಲ ಅಂತ. ನೋಡಿ, ನಾನು ನಿಮ್ಮ ಮುಂದೆ ಪುಡಿ ಮಾಡಿ ತೋರಿಸ್ತಿದ್ದೀನಿ. ನೋಡಿ, ಇದು ಪುಡಿ ಆಗ್ತಿದೆ ಮತ್ತೆ ಗಟ್ಟಿಯಾಗೋ ಸಹ ಇದೆ, ಮೆಲ್ಟ್ ಆಗಿಲ್ಲ ಇದು. ನೋಡಿ, ಈ ಥರ ಪುಡಿ ಆದರೆ ಸಾಕು, ಇದು ಒರಿಜಿನಲ್ ಸೋಯಾ. ನೋಡಿ, ನೀವು ಈ ಥರ ತಂದಾಗೆಲ್ಲ ಈ ಥರ ಒಂದನ್ನಾದ್ರೂ ಈ ಥರ ಸುಟ್ಟಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ಥರ ಸುಡೋದ್ರಿಂದ ಅದು ಪ್ಲಾಸ್ಟಿಕ್ ಮಿಕ್ಸ್ ಆಗಿದೆಯಾ ಇಲ್ಲ ಅಂತಲೂ ಗೊತ್ತಾಗುತ್ತೆ. ಈ ಥರ ಮಾಡಿ ನೀವು ಬಳಸೋದ್ರಿಂದ ನಿಮ್ಮ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮಕ್ಕಳಿಗೆ ನೋಡಿ, ನಾವು ಸಿರಪ್ ಬಾಟ್ಲ್ನೆಲ್ಲ ತರ್ತೀವಿ, ಅದ್ರ ಮೇಲೆ ಸಿರಪ್ ಎಲ್ಲ ಸೋರ್ಬಿಟ್ಟು ಆ ಡೇಟ್ ಎಲ್ಲ ಹೊಟ್ಟೋಗ್ಬಿಟ್ಟಿರುತ್ತೆ, ಅಥವಾ ನೀರೇನಾದರೂ ಬಿದ್ರೂ ಡೇಟ್ ಎಕ್ಸ್ಪೈರಿ ಡೇಟ ಯಾವಾಗ ಅಂತಲೂ ನಮಗೆ ಗೊತ್ತಾಗೋದಿಲ್ಲ. ಅದನ್ನ ನೋಡ್ದಿರ ನಾವು ಹಾಗೆ ಸ್ಟೋರ್ ಮಾಡಿ ಇಟ್ಟಿರ್ತೀವಿ, ಮತ್ತು ಮಕ್ಕಳಿಗೆಲ್ಲ ಕೊಡ್ತಿರ್ತೀವಿ. ಅದಕ್ಕೆ ಅದ್ರ ಮೇಲೆ ನೀರು ಬಿದ್ದರು ಅಥವಾ ಟಾನಿಕ್ ಬಿದ್ದರು ಏನೇ ಬಿದ್ದರು ಅದೇನೂ ಆಗಬಾರ್ದಂದ್ರೆ ಹಾಗೇ ಇರಬೇಕಂದ್ರೆ ನೋಡಿ, ಈ ಥರ ಒಂದು ಪ್ಲಾಸ್ಟರ್ನ ಡೇಟ್ ಎಲ್ಲಿದೆಯೋ ಅಲ್ಲಿ ಸುತ್ತಬಿಟ್ಟು ನೀವು ಇಟ್ಬಿಡಿ. ಈ ಥರ ಸುತ್ತಿ ಇಡೋದ್ರಿಂದ ನೀವು ಎಷ್ಟೇ ದಿನ ಹಾಗೆ ಇಟ್ರು ಆ ಡೇಟ್ ಮಾತ್ರ ಹಾಗೇ ಇರುತ್ತೆ. ಆಗ ನೀವು ನೋಡ್ಬಿಟ್ಟು ಮಕ್ಕಳಿಗೆ ಇದನ್ನು ಬಳಸ್ಬೋದು. ಡೈರೆಕ್ಟಾಗಿ ಹಾಗೆ ಬಳಸೋ ಬದಲು ನೋಡಿ, ಡೇಟ್ ಎಕ್ಸ್ಪೈರ್ಡ್ ಆಗಿದೆ ಇಲ್ಲ ಅಂತ ನೀವು ತಿಳ್ಕೊಂಡು ಬಳಸ್ಬೋದು. ನೀವು ಇದನ್ನು ಎಷ್ಟೇ ದಿನ ಹಾಗೆ ಇಟ್ಟರು ಅದ್ರ ಮೇಲೆ ಡೇಟ್ ಮಾತ್ರ ಹೋಗೋದಿಲ್ಲ. ನೋಡಿ, ನೀರು ಬಿದ್ದರೂ ಸಹ ಅಷ್ಟೇ, ಟಾನಿಕ್ ಬಿದ್ದರೂ ಅಷ್ಟೇ ಹೋಗೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದೀನಿ. ನೋಡಿ ಫ್ರೆಂಡ್ಸ್, ಪ್ರತಿಯೊಂದು ಸಲನೂ ನಾವು ಈ ಥರ ಒಂದು ಮೆಣಸನ್ನ ಕುಟ್ಟಬೇಕಂದ್ರೆ ಕುಟ್ಟಣಿಗೆ ನಮಗೆ ಸಿಕ್ಕಿಲ್ಲ ಅಂದರೆ ನಾವು ಹುಡ್ಕೊಂಡಿರೋ ಅವಶ್ಯಕತೆ ಇರಲ್ಲ ಫ್ರೆಂಡ್ಸ್. ನೋಡಿ, ಈ ಥರ ಒಂದು ಗ್ಲಾಸಲ್ಲಿ ಸ್ವಲ್ಪ ಮೆಣಸು ಹಾಕ್ಕೊಂಬಿಡಿ. ಹಾಕ್ಬಿಟ್ಟು ಚಪಾತಿ ತಿಕ್ಕೋದಕ್ಕೆ ಲಟ್ಟಣಿಗೆನ ನಾವು ಬಳಸ್ತೀವಲ್ಲ, ನೋಡಿ, ಇದರಿಂದ ನೀವು ಕುಟ್ಟಿದ್ದೆ ಆದರೆ ಎಷ್ಟೇ ಮೆಣಸಾದ್ರೂ ತುಂಬಾ ಸಾಫ್ಟಾಗಿ ನೀವು ಕುಟ್ಕೊಬೋದು. ಕರೆಂಟ್ ಇಲ್ಲ ಮನೆಯಲ್ಲಿ ಅಥವಾ ಕುಟ್ಟಣಿಗೆನೂ ಸಿಕ್ಕಿಲ್ಲ ಅಂದಾಗ ನೋಡಿ, ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದು ಹೊರಗಡೆನೂ ಜಾಸ್ತಿ ಬರೋದಿಲ್ಲ. ನೋಡಿ, ಕೈನ ಸ್ವಲ್ಪ ಅಡ್ಡ ಇಟ್ಕೊಂಡು ನೀವು ಈ ಥರ ಏನಾದರೂ ಕುಟ್ಟಿದ್ದಾದರೆ ನಿಮಗೆ ತರಿ ತರಿ ಬೇಕಾದರೆ ತರಿ ತರಿಯಾಗಿ, ಇನ್ನು ಸಾಫ್ಟಾಗಿ ಬೇಕಾದರೂ ಸಾಫ್ಟಾಗಿ ನೀವು ಕುಟ್ಕೊಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಎಮರ್ಜೆನ್ಸಿಗೆ ಬೇಕಾದಾಗ ಈ ರೀತಿ ಬಳಸ್ಕೊಳ್ಳಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದೀನಿ. ನೋಡಿ, ಯಾರಿಗೆಲ್ಲ ವಾಷಿಂಗ್ ಮಿಷಿನ್ ಇಲ್ಲ ಯಾರ ಮನೆಯಲ್ಲಿ, ನೋಡಿ, ಯಾರಿಗೆ ಕೈ ನೋವುತ್ತೆ ತುಂಬ, ನೀವು ಕೈಯಲ್ಲಿ ಉಜ್ಜಿ ತಿಕ್ಕಿ ತೊಳೆಯೋದ್ರಿಂದ ಬಟ್ಟೆ ಒಗೆಯೋದ್ರಿಂದ ಅಂತೀರೋ ಅವ್ರಿಗೋಸ್ಕರ ಈ ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಬಾಟ್ಲ್ ಇದ್ದರೆ ಸಾಕು. ಆ ಬಾಟ್ಲ್ನ ಮುಂದೆ ಭಾಗ ಇದೆಯಲ್ಲ, ಅದನ್ನು ನೀವು ಕಟ್ ಮಾಡ್ಕೊಬೇಕಾಗತ್ತೆ. ಕಟ್ ಮಾಡಿಕೊಂಡು ನೋಡಿ, ಒಂದು ಯಾವುದಾದ್ರೂ ಒಂದು ಕೋಲು ಅಥವಾ ಈ ಥರ ಒಂದು ಕಂಬಿಗೆ ನೀವು ಈ ಥರ ಟೈಟಾಗಿ ನೀವು ಇದನ್ನು ಹಾಕ್ಕೊಬೇಕಾಗತ್ತೆ ಫ್ರೆಂಡ್ಸ್. ನಾನು ಸ್ವಲ್ಪ ಬಟ್ಟೆನ ಸೇರಿಸಿದ್ದೀನಿ, ಅದು ಟೈಟಾಗಿ ಕುತ್ಕೊಳ್ಳಿ ಅಂತ. ನೋಡಿ, ಮುಂದೆ ಭಾಗ ನೀವು ಈ ರೀತಿ ಕಟ್ ಮಾಡಿಕೊಂಡ್ರೆ ಸಾಕು. ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ಮ್ಯಾಟ್ ಇರ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ದೊಡ್ಡ ದೊಡ್ಡ ಜೀನ್ಸ್ ಅಥವಾ ದೊಡ್ಡ ದೊಡ್ಡ ಬಟ್ಟೆ ಯಾವುದೇ ಇದ್ರೂ ನೋಡಿ, ನೀವು ಒಗೆಯೋದಕ್ಕೆ ಈ ಥರ ಬಕೆಟ್ ನೆನೆಸಿಟ್ಟು ನೋಡಿ, ನೀವು ಕೈಯಿಂದನೂ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇಲ್ಲ. ನೋಡಿ, ಇದರಲ್ಲಿ ಈ ಥರ ಕ್ಲೀನ್ ಮಾಡಿದ್ರೆ ಸಾಕು. ಅದರಲ್ಲಿ ಎಷ್ಟೇ ಕೊಳೆ ಇದ್ರೂ ಎಷ್ಟೇ ಕರೆ ಕಟ್ಟಿದ್ರು ತುಂಬ ನೀಟಾಗಿ ಎದ್ದು ಬಂದ್ಬಿಡುತ್ತೆ. ನೀವು ವಾಷಿಂಗ್ ಮಿಷಿನಲ್ಲಿ ಹಾಕಿದ್ರು ಅಷ್ಟೇ ಇಷ್ಟೊಂದು ನೀಟಾಗಿ ಕ್ಲೀನ್ ಆಗೋದಿಲ್ಲ. ನೀವು ಈ ರೀತಿ ಮಾಡಿದ್ರೆ ಅಂತೂ ಅದರಲ್ಲಿ ಎಷ್ಟೇ ಕೊಳೆ ಇದ್ರೂ ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೀವು ಬೇರೆ ಏನೂ ಬೇಕಾಗಿಲ್ಲ, ಒಂದು ಬಾಟಲ್ ಇತ್ತು, ಒಂದು ಕೋಲು ಅಥವಾ ಈ ಥರ ಒಂದು ಕಂಬಿ ಇದ್ದರೆ ಸಾಕು. ಎಷ್ಟೇ ಬಟ್ಟೆ ಇರಲಿ ನೆನೆಸಿಟ್ಬಿಟ್ಟು ನೋಡಿ ಈ ರೀತಿ ಮಾಡ್ತಾ ಬಂದರೆ ಸಾಕು. ನೋಡಿ, ನೀವು ಕೈಯಲ್ಲಿ ಉಜ್ಜೋ ಅವಶ್ಯಕತೆನೇ ಇರೋದಿಲ್ಲ ಫ್ರೆಂಡ್ಸ್. ನೋಡಿ, ಈ ರೀತಿ ಮಾಡಿದ್ರೆ ಸಾಕು. ಈ ರೀತಿ ಮಾಡಿಬಿಟ್ಟು ನೀವು ಚೆನ್ನಾಗಿರೋ ನೀರಲ್ಲಿ ಜಾಲಿಸ್ಕೊಂಡ್ಬಿಟ್ರೆ ಸಾಕು. ತುಂಬಾ ನೀಟಾಗಿ ಕೊಳೆ ಎಲ್ಲ ಹೋಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಒಂದು ಬಾಟಲ್ ಮತ್ತು ಒಂದು ಕಂಬಿ ಅಥವಾ ಕೋಲಿದ್ರೆ ಸಾಕು. ಅದೇ ಥರ ನೋಡಿ, ನಾನು ನೆಕ್ಸ್ಟ್ ಟಿಪ್ಸ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದು ನೋಡಿ, ನಾವು ಹೊರಗಡೆಯಿಂದ ಏನಾದರೂ ಪರ್ಚೇಸ್ ಮಾಡಿ ತಂದಿರ್ತೀವಿ ಪ್ಯಾಕೆಟ್ಸಲ್ಲಿ, ಒಂದು ಸಾಂಬಾರು ಪುಡಿ ಆಗ್ಬೋದು, ಚಿಕನ್ ಮಸಾಲ ಆಗ್ಬೋದು, ಬೇರೆ ಯಾವುದೇ ಆಗಿರ್ಬೋದು. ಅದಕ್ಕೆ ಎಕ್ಸ್ಪೈರಿ ಡೇಟ್ ಅಂತ ಇರುತ್ತೆ. ಅದನ್ನು ನೀವು ಬಿಸಾಕ್ಬಿಟ್ಟಿರ್ತೀರ ಪ್ಯಾಕೆಟ್ನ. ಬಿಸಾಡಿದಾಗ ನಿಮಗೆ ಅದು ಎಕ್ಸ್ಪೈರಿ ಡೇಟ್ ಗೊತ್ತಾಗೋದಿಲ್ಲ. ತುಂಬ ದಿನ ಸ್ಟಾಕ್ ಇಟ್ಟು ಇದನ್ನು ಬಳಸಬಾರ್ದು. ಅದಕ್ಕೋಸ್ಕರ ನೋಡಿ, ನೀವೇನು ಮಾಡಬೇಕಂದ್ರೆ ಈ ರೀತಿ ಡೇಟ್ ಇರುತ್ತಲ್ವ, ಯಾವ ಡೇಟ್ ಇದೆ ಅಂತ ನೋಡ್ಬಿಟ್ಟು ಆ ಭಾಗನ ನೀವು ಕಟ್ ಮಾಡ್ಕೊಬೇಕಾಗತ್ತೆ. ಕಟ್ ಮಾಡ್ಕೊಂಬಿಟ್ಟು ಆ ಮುಚ್ಚಳದಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ಮೇಲೆ ಆ ಮುಚ್ಚಳ ಅಲ್ಲಿ ಮೇಲೆ ಬಂದಿರುತ್ತೆ, ಮೇಲೆ ಮುಚ್ಚಳದಲ್ಲಿ ನೀವು ಇದನ್ನ ಅಂಟಿಸ್ಕೊಂಡ್ರೆ ಸಾಕು. ಈ ಥರ ಅಂಟಿಸಿ ಇಟ್ಬಿಟ್ರೆ ನೀವು ಯಾವಾಗ ಬೇಕಾದರೂ ಇದನ್ನ ನೋಡ್ಕೊಬೋದು. ಡೇಟ್ ಎಕ್ಸ್ಪೈರ್ಡ್ ಆಗಿದ್ರೆ ನೀವು ಅದನ್ನ ಚೇಂಜ್ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ನಿಮಗೆ ತುಂಬಾನೇ ಉಪಯೋಗ ಆಗುತ್ತೆ. ನೋಡಿ, ಅದು ಡೇಟು ಸಹ ಅದರಲ್ಲೇ ಇರುತ್ತೆ, ನೀವು ಮತ್ತೆ ಮರ್ತೋಗೋ ಹಾಗಿರೋದಿಲ್ಲ. ನೀವು ಯಾವಾಗ ಬೇಕಾದರೂ ನೋಡಿ ಇದನ್ನ ಬಳಸ್ಬೋದು. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನೊಂದು ಬಟ್ಲು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಒಂದು ಪೇಪರ್ ಆದರೂ ತಗೊಳ್ಳಿ, ಪರವಾಗಿಲ್ಲ. ನೀವು ನಾನು ಈ ಥರ ವೇಸ್ಟ್ ಒಂದು ಬಟ್ಲಿದ್ದು, ಒಂದು ಪ್ಲಾಸ್ಟಿಕ್ ಬಟ್ಲಿದ್ದಿದ್ರಿಂದ ನಾನು ಇದನ್ನು ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ನಾನು ಹಾಕ್ಕೊಂಡಿದ್ದೀನಿ. ಅರಿಶಿನದ ಜೊತೆಗೆ ಸ್ವಲ್ಪ ಕರ್ಪೂರ ಹಾಕ್ಕೊಳ್ಳಿ ನೀವು. ಸ್ವಲ್ಪ ಒಂಚೂರು ಕರ್ಪೂರ, ಯಾವುದಾದ್ರೂ ಪರವಾಗಿಲ್ಲ, ಕರ್ಪೂರ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಬಿಟ್ಟು ನೋಡಿ ಫ್ರೆಂಡ್ಸ್, ಇದನ್ನು ನಿಮ್ಮ ಮನೆಯಲ್ಲಿ ಎಲ್ಲಿ ಜಿರಳೆಗಳು ಹಲ್ಲಿ ಎಲ್ಲ ತುಂಬ ಓಡಾಡುತ್ತೆ ಅನ್ಸುತ್ತೋ ಅಲ್ಲೆಲ್ಲ ನೀವು ಇದನ್ನು ಇಡಬೇಕಾಗತ್ತೆ. ಒಂದು ಪೇಪರಲ್ಲಾದರೂ ಹಾಕಿಡಿ, ಅಥವಾ ನೀವು ಡೈರೆಕ್ಟಾಗಿ ಇದನ್ನು ಇಡ್ತೀರಂದ್ರೂ ಪರವಾಗಿಲ್ಲ. ನಿಮ್ಮ ಮನೆಯಲ್ಲಿ ಹಲ್ಲಿ ಜಿರಳೆ ಎಲ್ಲ ಓಡಾಡೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಗ್ಯಾಸ್ ಸ್ಟವ್ ಕೆಳಗಡೆ ಇಡ್ತಿದ್ದೀನಿ. ಗ್ಯಾಸ್ ಸ್ಟವ್ ಹತ್ರ ತುಂಬ ಜಿರಳೆಗಳು ಏನು ಓಡಾಡ್ತೀರಾ, ಇದ್ರ ಕೆಳಗೆ ಇಡೋದ್ರಿಂದ ನೈಟ್ ಹೊತ್ತು ನೀವು ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಅದಾದಮೇಲೆ ಇದನ್ನ ಇಡೋದ್ರಿಂದ ನೋಡಿ ಫ್ರೆಂಡ್ಸ್, ಅಲ್ಲಿ ಜಿರಳೆ ಅಥವಾ ಹಲ್ಲಿ ಏನು ಓಡಾಡೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ.
ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.